Annapoorna Saviruchiಗೆ ಎಲ್ರಿಗೂ ಸ್ವಾಗತ ಫ್ರೆಂಡ್ಸ್. ಇವತ್ತು ನಾನು ಒಂದೊಳ್ಳೆ ಚಿಕನ್ ರೋಸ್ಟ್ನ ನಾನು ಇವತ್ತಿನ ದಿನ ಶೇರ್ ಮಾಡ್ತಾಯಿದ್ದೀನಿ. ಭಾಳ ಟೇಸ್ಟಿಯಾಗಿರೋವಂಥ ಚಿಕನ್ ರೋಸ್ಟ್ ಇದು. ಯಾವ ಚಿಕನ್ ಕಬಾಬ್ಗೆ ಆಗಲಿ ಕಲ್ಮಿ ಕಬಾಬ್ಗೆ ಆಗಲಿ ಇದು ಕಡಿಮೆ ಇಲ್ಲ, ಅಷ್ಟು ಟೇಸ್ಟಿಯಾಗಿರೋವಂಥ ಚಿಕನ್ ರೋಸ್ಟ್ ಇದು. ಮನೇಲೇ ಇರೋವಂಥ ಸಾಮಗ್ರಿಗಳನ್ನ ಬಳಸಿ, ಹಾಗೆ ಯಾವುದೇ ರೀತಿಯ ರೆಡಿಮೇಡ್ ಮಸಾಲ ಪದಾರ್ಥಗಳನ್ನಾಗಲಿ ಕಬಾಬ್ ಪೌಡರ್ನೂ ಸಹ ಬಳಸ್ದಿರನೇ ಮಾಡಿರೋವಂಥ ಚಿಕನ್ ರೋಸ್ಟ್ ಇದು. ತುಂಬ ಸುಲಭವಾಗಿ ಟೇಸ್ಟಿಯಾಗಿ ಮನೆಯಲ್ಲೇ ಯಾವ ರೀತಿ ಇದನ್ನು ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು 3/4 kgಯಷ್ಟು ಚಿಕನ್ನ ವಾಶ್ ಮಾಡಿ ಒಂದು ಬೌಲಲ್ಲಿ ಇಟ್ಕೊಂಡಿದ್ದೀನಿ. ನೋಡ್ತಿರ್ಬೋದು, ಅದ್ರ ಜೊತೆ ಒಂದು ಲೆಗ್ ಪೀಸ್ ಕೂಡ ಇದೆ. ಈ ರೀತಿ ವಾಶ್ ಮಾಡಿ ಒಂದು ಬೌಲಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನು ನಾವು ಮುಂಚೆನೇ ಒಂದು ಸ್ವಲ್ಪ ಸಾಮಗ್ರಿಗಳನ್ನ ಹಾಕಿ ಮ್ಯಾರಿನೇಟ್ ಮಾಡಿ ಇಡಬೇಕಾಗತ್ತೆ ಈ ರೋಸ್ಟ್ಗೆ. ಮ್ಯಾರಿನೇಷನ್ಗೋಸ್ಕರ ನಾನಿಲ್ಲಿ ಮೊದಲಿಗೆ ಒಂದು ಅರ್ಧ ನಿಂಬೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 3 ಹಸಿಮೆಣ್ಸಿನ್ಕಾಯಿನ ಸಣ್ಣಕ್ಕೆ ಹಚ್ಚಿಟ್ಕೊಂಡಿದ್ದೀನಿ. ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡೆ. ಹಾಗೆಯೇ ಒಂದು 1/4 ಚಮಚದಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. 2 ಸ್ಪೂನಷ್ಟು ಚಿಲ್ಲಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಖಾರಕ್ಕೆ ಅಂತ. ನಿಮಗೆ ಇನ್ನೂ ಸ್ವಲ್ಪ ಸ್ಪೈಸ್ ಬೇಕಂತ ಅನಿಸಿದ್ರೆ, ಖಾರ ಬೇಕು ಅನಿಸಿದ್ರೆ ಇನ್ನೊಂದು ಅರ್ಧ ಸ್ಪೂನ್ ಚಿಲ್ಲಿ ಪುಡಿ ಸ್ವಲ್ಪ ಜಾಸ್ತಿ ಹಾಕ್ಬೋದು. ತುಂಬ ನಾವು ಖಾರ ತಿಂತೀವಿ ಅನ್ನೋರಾದರೆ ನಾನಿಲ್ಲಿ 2 ಸ್ಪೂನ್ ಅಷ್ಟೇ ಬಳಸ್ತಾ ಇದ್ದೀನಿ. ನಾನಿನ್ನೂ ಅರ್ಧ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿನೂ ಸಹ ಹಾಕ್ಕೊಳ್ತೀನಿ. ಅದಕ್ಕೋಸ್ಕರ 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಚಿಲ್ಲಿ ಪುಡಿನ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಮೆಣಸಿನ ಪುಡಿ ಹಾಕ್ಕೊಂಡೆ. ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. 1.5 ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಳ್ತೀನಿ. ಧನಿಯಾ ಪುಡಿ 1.5 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಾನು ಯಾವ ಅಳತೆನಲ್ಲಿ ತೋರಿಸ್ತಾ ಇದ್ದೀನಿ ಅದೇ ಅಳತೆನಲ್ಲಿ ನೀವು ಮಾಡಿ ಒಂದೊಳ್ಳೆ ಚಿಕನ್ ರೋಸ್ಟ್ ರೆಡಿ ಆಗುತ್ತೆ. ಆನಂತರ ಇದಕ್ಕೆ 1 ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಪುಡಿ ಉಪ್ಪು 1 ಸ್ಪೂನ್, ಈ ಮೆಜರ್ಮೆಂಟ್ಗೆ 1 ಸ್ಪೂನ್ ಪುಡಿ ಉಪ್ಪು ಕರೆಕ್ಟಾಗಿದೆ. 1 ಸ್ಪೂನ್ ಉಪ್ಪು ಸಾಕಾಗತ್ತೆ. ನಾವು ಮತ್ತೆ ರೋಸ್ಟ್ ಮಾಡಬೇಕಾದ್ರೆ ಯಾವುದೇ ಉಪ್ಪು ಸಹ ಹಾಕೋದಿಲ್ಲ, ಯಾವುದೇ ಚಿಲ್ಲಿ ಪುಡಿನೂ ಆಗಲಿ ಯಾವುದೇ ಮಸಾಲ ಪದಾರ್ಥಗಳನ್ನೂ ಸಹ ಹಾಕೋದಿಲ್ಲ. ಮ್ಯಾರಿನೇಷನ್ನಲ್ಲಿ ಏನು ಹಾಕ್ತೀವೋ ನಾವು ಅಷ್ಟೇ ನಾವು ಉಪ್ಪು ಖಾರ ಹಾಕೋದು. ಹಾಗೆಯೇ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೆ. ಅರ್ಧ ಬಟ್ಲಷ್ಟು ಗಟ್ಟಿ ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಸ್ವಲ್ಪ ಗಟ್ಟಿ ಇದ್ದರೆ ಒಳ್ಳೆಯದು, ಗಟ್ಟಿ ಮೊಸರು ಹಾಕಿದ್ರೆ ಒಳ್ಳೆಯದು. ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು 5 ನಿಮಿಷ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಿದ್ರೆ ಪ್ರತಿಯೊಂದು ಪೀಸ್ಗೂ ಉಪ್ಪು, ಖಾರ, ಮಸಾಲೆ ಪ್ರತಿಯೊಂದು ಹಿಡಿಯುತ್ತೆ. ನೀಟಾಗಿ ಈ ರೀತಿ ಕಲಿಸ್ಕೊಳ್ತಾ ಇದ್ದೀನಿ. ಮಾಮೂಲಿ ನಾವು ಕಬಾಬ್ಗೆ ಯಾವ ರೀತಿ ಕಲಸಿಡ್ತೀವೋ ಆ ರೀತಿ. ಇದಕ್ಕೆ ಯಾವುದೇ ರೀತಿ ಕಾರ್ನ್ಫ್ಲವರ್ ಆಗಲಿ, ಯಾವುದೇ ರೀತಿ ಕಬಾಬ್ ಪೌಡರ್ ಆಗಲಿ, ಯಾವುದನ್ನು ಸಹ ರೆಡಿಮೇಡ್ ಪುಡಿಗಳನ್ನ ಬಳಸಿಲ್ಲ. ಇಷ್ಟಲ್ಲೇ ಮಾಡುವಂಥ ರೋಸ್ಟ್ ಇದು. ಈ ರೀತಿ ಕಲಿಸ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ಈ ರೀತಿ ನೀಟಾಗಿ ಕಲಸಿಟ್ಟಿದ್ದೀನಿ. ಏನಿಲ್ಲ ಅಂದರೂ ಮ್ಯಾಕ್ಸಿಮಮ್ ಒಂದು 3/4 ಗಂಟೆ ನೆನೆದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ ರೋಸ್ಟು. ಇಲ್ಲ ಅಂದರೆ ನಮಗೆ ಅರ್ಜೆಂಟ್ ಇತ್ತು ಅಂತ ಅಂದರೆ ಒಂದು ಅರ್ಧ ಗಂಟೆ ಬಿಟ್ಟರು ಸಾಕು. ಮುಚ್ಚಳ ಮುಚ್ಚಿ ಒಂದು 3/4 ಗಂಟೆ ನೆನೆಸಿಟ್ಕೊಳ್ತಾ ಇದ್ದೀನಿ ನಾನು. ಈಗ ಒಂದು 3/4 ಗಂಟೆ ಆಗಿದೆ. ಬಾಣಲಿನ ಕಾಯಕ್ಕಿಟ್ಟಿದ್ದೀನಿ. ನಾನಿಲ್ಲಿ ನಾನ್ ಸ್ಟಿಕ್ ಬಾಣಲಿನೇ ಬಳಸ್ತಾ ಇದ್ದೀನಿ. ಎಕ್ಸ್ಪೆಷಲಿ ಈ ರೋಸ್ಟ್ ಮಾಡೋದಕ್ಕೆ ನಾನ್ ಸ್ಟಿಕ್ ತವಾ ಅಥವಾ ನಾನ್ ಸ್ಟಿಕ್ ಬಾಣಲಿ ಬಳಸಿದ್ರೆ ಒಳ್ಳೆಯದು. ಅದಕ್ಕೆ ಒಂದು 4 ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾಯ್ದ ನಂತರ ಇದಕ್ಕೆ ಒಂದೊಂದು ಪೀಸ್ ತೆಗೆದು ತೆಗೆದು ಎಣ್ಣೆಗೆ ಹಾಕ್ಕೊಳ್ತೀನಿ. ಎಲ್ಲ ಒಟ್ಟಿಗೆ ಹಾಕ್ಬಾರ್ದು, ಒಂದೊಂದೇ ಪೀಸ್ ತೆಗೆದು ತೆಗೆದು ಹಾಕೋಬೇಕಾಗತ್ತೆ. ಈ ರೀತಿ ಒಂದೊಂದೇ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಸ್ಟೌವ್ನ ಸಿಮ್ಮಲ್ಲಿ ಇಟ್ಕೊಂಡು ಮಾಡಬೇಕು. ಎಲ್ಲ ಪೀಸು ಹಾಕ್ಕೊಳ್ತಾ ಇದ್ದೀನಿ. ಈಗೆಲ್ಲ ಹಾಕ್ಕೊಂಡಿದ್ದೀನಿ. ಒಂದೆರಡು ನಿಮಿಷ ಹಾಗೇ ಫ್ರೈ ಮಾಡಿಕೊಂಡು ಅದನ್ನು ಮತ್ತೆ ತಿರುವು ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊಳ್ತೀನಿ ಒಂದೆರಡು ನಿಮಿಷ. ಈ ಸೈಡ್ ಮತ್ತು ಆ ಸೈಡ್ ಎರಡು ಸೈಡೂ ಚೆನ್ನಾಗಿ ಫ್ರೈ ಮಾಡಬೇಕು ಇದನ್ನು. ಹಸಿ ವಾಸನೆ ಎಲ್ಲ ಹೋಗಬೇಕು, ಚಿಕನ್ನಲ್ಲಿರೋವಂಥ ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗಿ ಅದು ನೀರು ಬಿಡುತ್ತೆ. ನೀರು ಬಿಟ್ಟು ಹಿಂಗಿ ಮತ್ತೆ ಎಣ್ಣೆ ಬಿಡುತ್ತೆ, ಅಲ್ಲಿ ತನಕ ಫ್ರೈ ಮಾಡಬೇಕಾಗತ್ತೆ. ಇದನ್ನು ನಾವು ಮಾಡಿಕೊಂಡು ಬೇರೆ ಯಾವ್ದಾದ್ರು ಅಡುಗೆ ಮಾಡೋದಿದ್ರೂ ಸಹ ಮಾಡ್ಕೋಬೋದು. ಇದನ್ನು ಸಿಮ್ಮಲ್ಲಿಟ್ಬಿಟ್ಟು ಮಧ್ಯೆ ಮಧ್ಯೆ ಕೈ ಆಡ್ತಿರಬೇಕು ಅಷ್ಟೇ. ಈ ರೀತಿ ನೀಟಾಗಿ ಇನ್ನೊಂದು ಸರಿ ತಿರುವಾಕೊಂಡೆ. ನೋಡ್ತಿರ್ಬೋದು ನೀರು ಬಿಡ್ತಾಯಿದೆ, ಚಿಕನ್ನಲ್ಲಿರೋವಂಥ ನೀರಿನ ಅಂಶ ಎಲ್ಲ ಬಿಡ್ತಾಯಿದೆ. ಈ ನೀರಿನ ಅಂಶ ಎಲ್ಲ ಇಂಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಎಣ್ಣೆನೂ ಬಿಡ್ತಾಯಿದೆ, ನೋಡ್ತಿರ್ಬೋದು. ಈ ರೀತಿ ನೀರು ಬಿಟ್ಟು ಇಂಗಿ ಎಣ್ಣೆ ಬಿಡೋವಂಥ ಟೈಮಲ್ಲಿ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಚೆನ್ನಾಗೆ ಬೇಯಿಸ್ಕೊಳ್ತೀನಿ ಚಿಕನ್ನ. ಚಿಕನ್ ಚೆನ್ನಾಗಿ ಬೆಂದಷ್ಟು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಮಧ್ಯದಲ್ಲಿ ಒಂದು ಸರಿ ಕೈ ಆಡಬೇಕಾಗತ್ತೆ. ಒಂದೆರಡು ಮೂರು ನಿಮಿಷ ಆದಮೇಲೆ ಮತ್ತೆ ಲಿಡ್ ಓಪನ್ ಮಾಡಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ತಿರುವಾಕೊಳ್ತಾ ಇದ್ದೀನಿ. ಈಗ ಒಂದೆರಡು ನಿಮಿಷ ಮತ್ತೆ ಮುಚ್ಚಳ ಅಂದರೆ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಬೆಂದಿದೆ, ನೋಡ್ತಿರ್ಬೋದು, ಚೆನ್ನಾಗಿ ಬೆಂದಿದೆ. ಇನ್ನೂ ಇವಾಗ ನಾವೇನು ಮಾಡಬೇಕು ಅಂದರೆ ಇನ್ನೂ ಸ್ವಲ್ಪ ರೋಸ್ಟ್ ಮಾಡಬೇಕು. ಚಿಕನ್ ಅಂತೂ ಚೆನ್ನಾಗಿ ಬೆಂದಿದೆ, ಇನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ ನಾವು ಅಷ್ಟೇ.
ಈ ರೀತಿ ಕಟ್ ಮಾಡಿದ್ರೆ ನಮಗೆ ಪೀಸ್ ಕಟ್ಟಾಗಬೇಕು. ನೋಡಿ ಎಷ್ಟು ಸುಲಭವಾಗಿ ಕಟ್ಟಾಗ್ತಾಯಿದೆ. ನಾವು ಚೆನ್ನಾಗಿ ನೆನೆಸಿ ಈ ರೋಸ್ಟ್ ಮಾಡೋದ್ರಿಂದ ಬೇಗನೆ ಬೇಯುತ್ತೆ ಮತ್ತು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಅದಕ್ಕೆ ನಾನು ರೋಸ್ಟ್ ಮಾಡ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ಫುಲ್ಲು ಎಣ್ಣೆ ಎಲ್ಲ ಬಿಡ್ತಾಯಿದೆ, ಚೆನ್ನಾಗಿ ಚಿಕನ್ ಬಾಡಿದೆ. ಈ ಅದಕ್ಕೆ ರೋಸ್ಟ್ ಮಾಡಿದ್ರೆ ಈ ರೀತಿ ರೋಸ್ಟ್ ಆಗುತ್ತೆ. ಪ್ರತಿಯೊಂದು ಪೀಸ್ನು ಈ ರೀತಿ ತಿರುವಾಕೊಂಡು ತಿರುವಾಕೊಂಡು ರೋಸ್ಟ್ ಮಾಡಬೇಕಾಗತ್ತೆ. ಚೆನ್ನಾಗಿ ರೋಸ್ಟ್ ಮಾಡಿದ್ರೆ ಒಂದೊಳ್ಳೆ ಚಿಕನ್ ರೋಸ್ಟ್ ರೆಡಿ ಆಗುತ್ತೆ. ಈ ರೀತಿ ಮಿಕ್ಸ್ ಮಾಡಿಕೊಂಡು ರೋಸ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೈ ಬಿಡ್ದಿರ ಈ ರೀತಿ ಫ್ರೈ ಮಾಡಿಕೊಂಡ್ರೆ ಒಳ್ಳೆಯದು. ಲಾಸ್ಟಲ್ಲಿ ಈಗ ಆಲ್ಮೋಸ್ಟ್ ಆಗಿದೆ, ನೋಡ್ತಿರ್ಬೋದು. ನಮಗೆ ಲೆಗ್ ಪೀಸಲ್ಲಿ ಗೊತ್ತಾಗುತ್ತೆ ಯಾವ ರೀತಿ ರೋಸ್ಟ್ ಆಗಿದೆ ಅಂತ. ನೋಡಿ ಆಗಿದೆ ಆಲ್ಮೋಸ್ಟ್. ಈ ಹಂತಕ್ಕಾದರೆ ಸಾಕು. ನಾನು ಇವಾಗ ಚಿಕನ್ ರೋಸ್ಟ್ನ ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಭಾಳ ಟೇಸ್ಟಿಯಾಗಿತ್ತು. ಒಂದೊಂದು ಪೀಸನ್ನು ಹಾಗೇ ತಿನ್ನೋಣ ಅನ್ನೋ ಅಷ್ಟು ಚೆನ್ನಾಗಿತ್ತು. ಕರೆಕ್ಟಾಗಿತ್ತು ಉಪ್ಪು ಖಾರ ಎಲ್ಲ. ನೀವು ಕೂಡ ಇದೇ ಅಳತೆನಲ್ಲಿ ಒಂದು ಸರಿ ಮಾಡಿ, ತಪ್ಪದೆ ಮಾಡಿ. ನಿಜವಾಗ್ಲೂ ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ. ಇದನ್ನು ನಾವು ಪುದೀನ ಚಟ್ನಿ ಜೊತೆ ಸಹ ತಿನ್ಬೋದು, ಹಾಗೆಯೇ ಮಕ್ಕಳು ಕೊಡೋದಾದರೆ ಸಾಸ್ ಜೊತೆ ಕೊಡ್ಬೋದು, ಟೊಮೆಟೊ ಸಾಸ್ ಜೊತೆ, ಟೊಮೆಟೊ ಕೆಚಪ್ ಜೊತೆ ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ರೆಡಿಯಾಗಿದೆ, ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟು ಚೆನ್ನಾಗಿ ರೆಡಿಯಾಗಿದೆ. ಯಾವ ಕಲ್ಮಿ ಕಬಾಬ್ಗೂ ಕೂಡ ಇದು ಕಮ್ಮಿ ಇಲ್ಲ, ಅಷ್ಟು ಸೂಪರಾಗಿತ್ತು ನಿಜ ಹೇಳಬೇಕು ಅಂದರೆ. ನಾನು ಮಾಡಿರೋವಂಥ ಈ ಚಿಕನ್ ರೋಸ್ಟ್ ಇಷ್ಟ ಆಗಿದ್ದರೆ ನಿಜವಾಗ್ಲೂ ನಿಮಗೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೀವು ತಪ್ಪದೆ ಈ ರೆಸಿಪಿನ ಒಂದು ಸರಿ ಟ್ರೈ ಮಾಡಿ. ಕಬಾಬ್ಗಿಂತನೂ ಟೇಸ್ಟಿಯಾಗಿರೋವಂಥ ಚಿಕನ್ ರೋಸ್ಟ್ ಅಂತ ಮನೆಯಲ್ಲಿ ಮಾಡಿಕೊಡಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. Thank you for watching.